ಟೈಮ್ ಸೆವೆನ್ ಆಗ್ಲಿಕ್ಕೆ ಬಂದದೀಗ. ಎಲ್ಲರಿಗೂ ಶುಭೋದಯ ಅಭಿಮಾನಿಗಳೇ, SANGALI'S ENTERTAINMENT YouTube channel ಒಳಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಒಳಗೆ ನಾ ಏನೇನು ಮಾಡ್ತೀನಿ ನನ್ನ ಜೊತೆ ನೋಡಕ್ಕೆ ರೆಡಿ ಇದ್ದೀರಲ್ಲ, ನಡೀರಿ ಹೋಗೋಣ. ಬಚ್ಚಿ ಏಳು ಬಂದು ಜೋರು ಜೋರು ಆವಾಜ್ ಮಾಡ್ತಾ ಇದ್ದಾವೆ ನೋಡಿ, ಎಷ್ಟು ಗಲಾಟೆ ಮಾಡತ್ತವ, ಎಷ್ಟು ಆವಾಜ್ ಮಾಡ್ತಾ ಇದ್ದೀರಿ. ಇದು ಎಲ್ಲಿದ್ದೀರಿ? ಸ್ಕ್ವೀರಲ್ಲ ನೋಡ್ಲ, ಎಷ್ಟು ಜೋರು ಆವಾಜ್ ಮಾಡೋದು
ಸರ್ ಅವ್ರಿಗೂ ಟೈಮ್ ಮುಗೀತೇನದಾರು.
ನೋಡ್ಲ. ಏನು ಮಾಡ್ತಾ ಇದ್ದೀರಿ? ಹಾಂ, ಹಶು ಆಗೈತಿ. ಇಲ್ಲಿ ನೋಡಿ ಸುರೇಖಾನ್ ಕೆಲಸ. ನಾ ಹೇಳಿದ್ದೀನಿ ಬಾಗ್ಲ ತೆಗೆದು ತೆಗೆದು ಹೋಗಬೇಡ ಅಂತಂದ್ರೂ ಆಕಿನ ಗಡ್ಬಡಿ ಒಳಗೆ ನಮ್ಗೆ ಕೆಲಸ ಹಚ್ಚಿ ಹೋಗ್ತಾಳೆ ನೋಡಿ. ಏನು ಮಾಡ್ತೀರಾ? ನಾ ಮೊದ್ಲ ಸೊಳ್ಳೆ ಸಲುವಾಗಿ ನಾವು ಬಾಗ್ಲ ಹಾಕ್ತಾ ಇದ್ದೀವಿ. ಸೊಳ್ಳೆ ಚಿಕನ್ ಗುನ್ಯ ಅದು ಎಲ್ಲ ಕಡೆ. ಟೈಮ್ ಒಂಬತ್ತಾಯಿತು, ನನ್ನ ಮೊಬೈಲ್ ಸ್ಟಾರ್ಟ್ ಆಯ್ತು ಈಗ. ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಮುಗಿಸ್ಕೊಂಡು ಸ್ನಾನ ಅದು ಮುಗಿಸ್ಕೊಂಡು ರೆಡಿ ಆಗಿದ್ದೀನಿ. ಒಂಬತ್ತು ಗಂಟೆಗೆ ಇವತ್ತು ತಿಂಡಿ ಮಾಡಾಕಿದ್ದೀನಿ ನಾ. ನನ್ನ ತಿಂಡಿ ಇವತ್ತು ಸ್ಪೆಷಲ್ ಅದ. ನಿಮ್ಮಂಗೆ ನಾನು ಚಪಾತಿ ಪಲ್ಯ ಎಲ್ಲ ತಿನ್ನಾಕಿದ್ದೀನಿ. ಇಬ್ಬರು ಜನ ಮನೆಯೊಳಗೆ ಡಾಕ್ಟ್ರ್ ಓದ್ತಾ ಇದ್ದಾರೆ. ಈಗ ಏನಿದ್ರು ಪ್ರಾಬ್ಲಮ್ ಏನಾದರೂ ಆಗತ್ತೈತೆ ಅಂದ್ರೆ ಅಪ್ಪು ಹೇಳೋಣಂತ ನಾ ಡಿಸೈಡ್ ಮಾಡೇನಿ. ನನ್ನ ಆರೋಗ್ಯದ ಕಡೆ ಕಾಳಜಿ ತೊಗೊಂಡು ನಂಗೆ ಎಷ್ಟು ಆಗ್ತದೆ ಅಷ್ಟು ನಿಧಾನಕ್ಕೆ ತಿಂಡಿ ಮಾಡ್ಕೊಂಡು ಜಿಮ್ಮಿಗೆ ಹೋಗೋಣ ಅಂತ ಇದ್ದೀನಿ. ಈಗ ಏನೇನು ಪಲ್ಯಗಳು ಮಾಡಿದ್ದೀನಿ ತೋರಿಸ್ತೀನಿ. ಯಾರ್ಯಾರು ರೆಡಿ ಆಗಿದ್ದಾರೆ, ಏನೇನು ಕೆಲಸ ಮಾಡ ನಿಮಗೆ ತೋರ್ಸಾಕ ಎಷ್ಟು ಪಲ್ಯಗಳು ಅದಾವಪ್ಪ ಅಂತಂದ್ರೆ ನಮ್ಮ ಮನೆಯೊಳಗೆ ಇವತ್ತು ಹರವಿ ಪಲ್ಯ, ಹರವಿ ಪಲ್ಯ ಅಂತಂದರೆ ಕೆಂಪು ಪಲ್ಯ ಇರ್ತದಲ್ಲ, ಸೇಮ್ ಅದೇ ಥರ ಹಸಿ ಪಲ್ಯ ಇದು. ಮತ್ತು ಬೀನ್ಸ್ ಪಲ್ಯ ಇಲ್ಲಿ ನೋಡಿ, ಎಷ್ಟೊಂದು ಈರುಳ್ಳಿ ಹಾಕಿ ನಾವೆಲ್ಲ ಬೀನ್ಸ್ ಪಲ್ಯ ಮಾಡಿದ್ದೀವಿ. ಮತ್ತು ಇದು ಗೆವಡಿಕಾಯಿ ಪಲ್ಯ. ಗೆವಡಿಕಾಯಿ ಅಂದ್ರೆ ಗೊತ್ತಲ್ಲ ನಿಮಗೆ, ಗೆವಡಿಕಾಯಿ ಪಲ್ಯ ಇದೆ. ಮತ್ತು ಚೌಳಿಕಾಯಿ ಪಲ್ಯ. ಚೌಳಿಕಾಯಿ ಪಲ್ಯ ನಮ್ಮ ಮನೆಯವ್ರದ್ದು, ಅಪ್ಪುದು, ಸುರೇಖಾಂದು ಎಲ್ಲರದು ಫೇವ್ರೇಟ್. ಅದಕ್ಕೆ ನಾನು ಎಲ್ಲ ಇದು ಎಲ್ಲ ಪಲ್ಯಗಳದ ನಾನು ಏನು ಮಾಡಾಕಿದ್ದೇನೆ ಇವತ್ತು ಟೇಸ್ಟ್ ಮಾಡಾಕಿದ್ದೇನೆ. ಭಾಳ ವರ್ಷಗಳ ನಂತರ ನಾನು ಪಲ್ಯಗಳು ತಿನ್ನಾಕ ರೆಡಿ ಆಗಿದ್ದೀನಿ. ಮತ್ತು ಇಷ್ಟ ಇಷ್ಟೆಲ್ಲ ನನಗೆ ನಾನೇ ಡಾಕ್ಟ್ರ್ ಆಗಿದ್ದೆ. Thank you ಬಂಗಾರಿ. ಅಲ್ಲಿ ಹೊರಗಡೆ ಕಸ್ತವ್ರು ಇನ್ನು ಬರ್ತಾರಲ್ಲ ಈಗ, ಅದಕ್ಕೆ ಇಟ್ಟಾರಲ್ಲಿ ಹೊರಗೆ ಬಿಟ್ಟು. ಸುರೇಖಾಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕಡೆ ಕೆಲಸ ನಡೆದೆ. ಸುರೇಖಾಂದ ಹೆಂಗೆ ಎಷ್ಟು ಚಂದ ತೆಗೆದಿಟ್ಟಾಳ ನೋಡಿ, ಅವಳ ತೆಗೆದಿಟ್ಟಾಳ. ಒಂದ್ರು ಒಂದು ಹಿಂಗೆ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಟಾಳ. ನನಗೆ ಯಾಕಂದ್ರೆ ನನಗೆ ಲೇಟ್ ಮಾಡಿ ತಿಂಡಿ ಮಾಡಿದ ಕೂಡಲೇ ನನಗೆ ಅಲ್ಲಿ ಎಕ್ಸಸೈಸ್ ಬಗ್ಗಿ ಹೊಟ್ಟೆ ಇರೋದು ಬಗ್ಗಿಸಿ ಮಾಡೋಕ್ಕಾಗವತ್ತ. ಅದ್ರ ಸಲುವಾಗಿ ನಾ ಮುಂಚೆನೇ ಮಾಡ್ಕೊ, ಎಲ್ಲರಿಗೂ ಬಿಟ್ಟು ನಾನು ನಾಷ್ಟ ಮಾಡ್ಕೋಬೇಕ ಈಗ. ಯಾಕಂದ್ರೆ ನನ್ನ ಆರೋಗ್ಯ ಸಲುವಾಗಿ ನಾನು ನಂದು ನೋಡ್ಕೊಳಕ್ ಬೇಕ ಈಗ. ಹಿಂಗೆ ನನ್ನ ಪರಿಸ್ಥಿತಿ ಆಗೈತಿ ಈಗ. ಯಾಕಂದ್ರೆ ಎಲ್ಲರ ಕಡೆಯಿಂದ ಭಾಳ ಬೈಸ್ಕೊಳಕ್.
ಇವು ವೆರೈಟಿಗಳು ಪಲ್ಯಗಳು ಎಷ್ಟೊಂದು ತೊಗೊಂಡಿದ್ದೀನಿ. ಅಪ್ಪುನ ಅವ್ನು ಡಬ್ಬ ಕಟ್ಕೊಳತಾನ ಇಲ್ಲಿ. ಚೌಳಿಕಾಯಿ ಪಲ್ಯ ಅವ್ನು ಇಷ್ಟ ಆಗೋ ಪಲ್ಯ ಐತಿ ಇವತ್ತು. ಕಲ್ಸ್ಕೊಂಡು ತಿಂತಾ ಇದ್ದೀನಿ. ಈ ರೀತಿ ಇಷ್ಟಪಟ್ಟು ನನಗೆ ಭಾಳ ಪಲ್ಯಗಳಂದ್ರೆ ಭಾಳ ಜೀವ. ನಂಗೆ ಮೊದಲಿಂದನೂ ಪಲ್ಯಗಳ ಮೇಲೆ ಭಾಳ ನಾನು. ಈಗ ಇತ್ತಿತ್ತಲಾಗಿ ನಾ ಪಲ್ಯಗಳು ತಿನ್ನೋದನ್ನು ಬಂದ್ ಮಾಡಿದ್ದೆ. ಆಗಲ್ಲ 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 ಅಂದ್ಕೊಂಡು ಆಗವತ್ತಾಗಿತ್ತು ನನಗೆ ಅವಾಗ. ಈಗ ಸ್ವಲ್ಪ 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 ತಿನ್ಕೊಂಡು ರೂಢಿ ಮಾಡ್ಕೋತೀನಿ. ಈ ರೀತಿ ನಾನು ಪಲ್ಯಗಳೆಲ್ಲ ಕಲ್ಸ್ಕೊಂಡು ಇಷ್ಟಪಟ್ಟು ತಿಂತೀನಿ ನೋಡಿ.
ಪಂಚರ್ ಆಗ.
ಹೌದಾ?
ನಾ ಅನ್ನ ಕುಣ್ಸ್ಕೊಂಡ್ ಹೊಂಟಿದ್ದೆ, ಒಂದ್ ಬೈಕ್ ಈ ಕಡೆ ಹೊಂಟಿತ್ತು.
ಓಕೆ, ತಿಳಿತಲ್ಲ, ಚಲೋ ಆತು.
ಬೇಗ ನಡಿ ಭಾಳ.
ಆಯ್ತಾಯ್ತು, ಹೋಗು ಹೋಗಿ ಕೂತಿದ್ದೀನಿ ನಾ. ತಿಂಡಿ ಮಾಡಕ್ಕೆ ಕೂತ್ರೆ ನಮ್ಮ ಮನೆ ಒಳಗೆ ಹಿಂಗದ, ನನಗೆ ಗೊತ್ತದ. ಎಲ್ಲರೂ ಕಲೀಲಿ, ಅವ್ರವ್ರ ಕೆಲಸಗಳು ಅವ್ರು ಕಲ್ಕೋಲಿ. ನಾನು ಇಷ್ಟು ವರ್ಷ ಆಯ್ತು ಮಾಡ್ತಾ ಇದ್ದೀನಿ, ನನ್ನ ಆರೋಗ್ಯನ ನೋಡ್ಕೋತೇನೆ ನಾ. ಬರ ಹೋಗಿ ಬರೋರಿ. ಸುರೇಖ, ಏನಿದೆಲ್ಲ ಇವತ್ತು ಇಷ್ಟೊಂದೆಲ್ಲ ಜಾತ್ರೆ ಆಗತೈತೆ ಮನ್ಯಾಗ? ಇದೆ ನೋಡಿ, ಸಣ್ಣ ಇಲ್ಲಿ ತೊಳ್ಯಾತ ಅಮ್ಮ. ಸುರೇಖ ಇಲ್ಲಿ ತೊಳಿತಾ ಇದ್ದಾಳ. ಸುರೇಖಗಳು ಮನೆಯವರು ಬಂದಾರ ಇವತ್ತು. ಗಡ್ಬಡಿ ಒಳಗೆ ಫಿಶ್ ಒಳಗೆ ಊಟನ ಹಾಕಿಲ್ಲ. ಊಟ ಈ ಕಡೆ ಬಂದ್ಮೇಲೆ ನೆನಪತ್ತು ನೋಡಿ, ಕೊಟ್ಟು ಬರ್ತೀನಿ. ಇನ್ನು ಭಾಳ ಐತೆ. ಆಯ್ತಾ ರೀ ಎಲ್ಲ ಕೆಲಸ? ಸಣ್ಣ ಪೈಪ್ಲಿ ತಿಕ್ಕನತ್ತಾಳ ನೋಡ್ರಿ. ಸಾಮಾನ್ ತೋರಿಸ್ಕೊಡ್ ಪಾಪ, ಅವ್ರಿಗೆ ಏನ್ ಗೊತ್ತು? ಬ್ರಷ್ ಎಲ್ಲೈತೆ ಅಂತ ಕೇಳತ್ತಾರ ನೋಡ್ರಿ. ಇಬ್ರು ಗಂಡ ಹೆಂಡತಿ ಹಿಂಗ್ ಜೋಡಿಯಾಗಿ ಕೆಲಸ ಮಾಡ್ತಾ ಇದಾರೆ. ಎಲ್ಲ ಸಾಮಾನು ಈ ರೀತಿ ಇಟ್ಟಿಟ್ಟು ಹೋಗ್ತಾಳೆ. ನಾ ಏನು ಮಾಡ್ಕೊಂಡು ಕೊಡ್ತೀನಿ, ತೆಗೆದು ತೆಗೆದು ಎಲ್ಲ ಸಾಮಾನು ಮತ್ತೆ ಇಡ್ಬೇಕಾಗ್ತದೆ ನನಗೆ. ಇವು ಸಣ್ಣ ಪುಟ್ಟ ಕೆಲಸಗಳು ನಂದು ಆಗಲ್ಲ ಬೇಗ ಬೇಗ. ಎಲ್ಲನೂ ಅವಳಿಗೆ ಕಲಿಸ್ಬೇಕಾಗ್ತದೆ ನಾ ಈಗ ಪ್ರತಿಯೊಂದನ್ನು ಟೈಮಿದ್ದಾಗ ಅವಳು ಮಾಡ್ಕೊಂಡು. ಸುರೇಖಾ ಮಾ, ಅನ್ನ ಅದು ಇದು ಎಲ್ಲ ತಕ್ಕೊಂಡು ಅದ ಕುಕ್ಕರ್ ಅದು ಖಾಲಿ ಮಾಡ್ಕೋಬೇಕ, ಎಲ್ಲ ತೊಳೆಯೋದದ ಅದು ಪಾತ್ರೆಗಳೆಲ್ಲ ಇಟ್ಟಿದ್ದೀನಿ ಇಲ್ಲಿ ಅನ್ನ ಮಾಡೋಣ ಅಂತ. ನುಗ್ಗೆಕಾಯಿ ಸಾರು ಇದೆ ನಮಗೆ. ಅಪ್ಪುಗದು ಭಾಳ ಇಷ್ಟ ಆಗೈತೆ ಸಾರು, ಅದಕ್ಕೆ ಅಪ್ಪು ಸಲುವಾಗಿ ಇಟ್ಟಿದ್ದೀನಿ ನುಗ್ಗೆಕಾಯಿ ಸಾರು. ನಾಲ್ಕು ಗಂಟೆಗೆ ಬರ್ತಾನೆ. ಅವರಿಗೆ ಬಸ್ಸೂರಿಗೆ ಚಹಾ ಮಾಡೈತಿ ಮತ್ತು ಸುರೇಖಾ ಕೊಡು ಅಂತ ಇದ್ದೀನಿ. ಬಂದ್ರಪ್ಪ ಸಾಹೇಬ್ರ ಕೆಲಸ. ನಿಮ್ಮ ಟೈಮ್ ಆಗೈತಿ ಈಗ, ಹತ್ತುವರೆ ಆಗಿ ಹೋಗೈತಿ.
ट्यूबलेस है। हाँ, ट्यूब हाँ, ट्यूबलेस है।
ನೋಡಿ, ಶಾಂಭವಿ ಹೆಲ್ಮೆಟ್ ಎಲ್ಲಿ ಇಟ್ಟು ಹೋಗ್ಯ. ನೀವು ಸ್ನಾನ ಮಾಡ್ಕೊಂಡು ತಿಂಡಿ ಮಾಡ್ತೀರಿ? ಬರ್ರಿ ಸುರೇಖಾ, ಕರೀರಿ. ಇವೆಲ್ಲ ಇಟ್ಕೋತಾ ಕೆಳಗಡೆ ರೀ. ನೀವು ಮಾಡ್ಕೊಬರ್ರಿ, ನಿಮ್ಮ ಸ್ನಾನಕ್ಕೆ ಹೋಗ್ಬರ್ರಿ ನೋಡೋಣ. ಹತ್ತುವರೆ ಆಗೇ ಬಿಟ್ಟು ನೋಡಿ. ಹೆಂಗೆ ಟೈಮ್ ಹೋಗ್ತದೆ, ಹೆಂಗೆ ಕೆಲಸಗಳಾಗ್ತಾ ಇರ್ತಾವ ಗೊತ್ತಾಗಲ್ಲ. ಅದ್ರ ಜೊತೆ ನಾವು ಓಡ್ಬೇಕಾಗ್ತದೆ, ಕೆಲಸಗಳು ಮಾಡ್ಕೋಬೇಕಾಗ್ತದೆ ಫಾಸ್ಟ್ ಫಾಸ್ಟಾಗಿ, ಪಟ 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 ಪಟ.
ಎಲ್ಲ ನೀವು ಎಲ್ಲ ಹಂಗೆ ಕೆಲಸಗಳು ಮಾಡ್ಕೊಂಡು ಡ್ಯೂಟಿಗೆಲ್ಲ ಹೋಗ್ತೀರಲ್ಲ, ಹೆಂಗೆ ಮ್ಯಾನೇಜ್ ಮಾಡ್ತೀರಾ, ಹೆಂಗೆ ನಿಭಾಯಿಸ್ತೀರಾ ಮನೇನ? ನಿಮ್ಮ ಆರೋಗ್ಯದ ಬಗ್ಗೆನೂ ಹೆಂಗೆ ಕಾಳಜಿ ತಗೋತೀರಾ? ಹಾಂ, ನಾವೆಲ್ಲ ಮನೆ ಒಳಗೆ ಇದ್ಕೊಂಡು ಎಷ್ಟು ಕೆಲಸ ಮಾಡಿದ್ರು ನಮ್ಮ ಕೆಲಸಗಳು ಮುಗಿಯಲ್ಲ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮಾಡಿ, ಸಾಯಂಕಾಲದಿಂದ ರಾತ್ರಿವರೆಗೂ ಮಾಡಿ, ಮತ್ತು ಮುಂಜಾನೆವರೆಗೂ ಮಾಡಿ ನಮ್ಮ ಕೆಲಸನ ಮುಗಿಯಲ್ಲ. ಹೌಸ್ ವೈಫ್ ಅಂದರೆ ಹಿಂಗನ. ಹಾಂ, ನಮ್ದು ನಾವು ನಮ್ಮ ಆರೋಗ್ಯದ ಕಡೆ ಕಾಳಜಿ ಯಾಕೆ ತಗೊಳಲ್ಲ? ಯಾಕೆ ಈ ರೀತಿ ಮಾಡ್ಕೋತೀವಿ ನಾವು? ಯಾವಾಗಲೂ ನಮ್ಮ ಮಕ್ಕಳು, ನಮ್ಮ ಗಂಡ, ನಮ್ಮ ಮನೆಗೆ ಬಂದವರು ಅವ್ರದ್ದೆಲ್ಲ ಮಾಡ್ಕೊತ ನಮ್ಮ ಆರೋಗ್ಯ ಯಾಕೆ ಈ ರೀತಿ ಮಾಡ್ಕೊಂಡು ಕೊಡ್ತೀವಿ? ಯಾಕೆ ನಮ್ಗೆ ಅನ್ಸಲ್ಲ ನಾವು ಎಲ್ಲ ನಮ್ಮ ಆರೋಗ್ಯ ನೋಡ್ಕೋಬೇಕು, ನಾವು ಫಿಟ್ಟಾಗಿರಬೇಕು, ನಾವು ಆರಾಮ್ ಎಲ್ಲ ತಿಂಡಿ ಅದು ಮಾಡ್ಕೋಬೇಕು, ಹೊರಗಡೆ ಹೋಗಬೇಕು, ಯಾಕೆ ಅನ್ಸಲ್ಲ ನಮಗೆ? ಎಲ್ಲ ಗೃಹಿಣಿಗಳು ಮನೆ ಒಳಗಿದ್ದವರು ಎಲ್ಲರೂ ಪರಿಸ್ಥಿತಿ ಇದಾನ. ನಾನಂತೂ ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ, ನೋಡ್ತಾ ಇದ್ದೀನಿ, ಒಂದೊಂದೊಂದಾಗಿ ಒಂದೊಂದಾಗಿ ಒಂದೊಂದಾಗಿ ಬದಲಾವಣೆ ಆಗ್ತಾ ಇದ್ದೀನಿ. ನಿಮ್ಮಿಂದ ನಾನು ಬದಲಾವಣೆ ಆಗ್ತೀನಿ. ಬದಲಾವಣೆ ಆಗೋಟ ನನ್ನ ಟೈಮ್ ಬಂದದ ಈಗ. ಖುಷಿ ಆಗ್ತದೆ ನನಗೆ. ನನಗೆ ಈ ಖುಷಿ ನೋಡೋದಿತ್ತು ಇಬ್ರದು. ಟೈಮ್ ಆಗೈತೆ ನಂದು. ಅಷ್ಟು ಗಂಟೆಗೆ ತಿಂಡಿ ಮಾಡತ್ತಾರ ನೋಡಿ ಪಾಪ. ಬೆಳಿಗ್ಗೆ ಕಂಪೌಂಡ್ ಕೆಲಸ ತಗೊಂಡು ಕೂತ್ರಿ ಇವತ್ತು ಭಾಳ ತನಕ. ಅಪ್ಪನ ಗಾಡಿ ಒಂದು ಪಂಚರ್ ಆಯಿತು, ಅದು ಅದು ಮಾಡಕ್ಕೆ ಹೋದರು, ಮತ್ತು ಬಿಡಕ್ಕೆ ಹೋದರು. ರೆಡಿ ಆದೆ. ಹೊರಗಡೆ ಹೋಗೋ ಖುಷಿನೇ ಬೇರೆ ಇರ್ತದೆ. ಎಷ್ಟು ಕರೆಕ್ಟ್ ಟೈಮ್ ಒಳಗೆ ನಾವು ಹೋಗ್ಬೇಕಾಗ್ತದೆ, ಆ ಟೈಮ್ ಒಳಗೆ ನಮ್ಮ ಕ್ಲಾಸ್ಗಳು ಕ್ಲಾಸೆಲ್ಲ ನಮ್ಮ ಜಿಮ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾನು ಈಗ ನಮ್ದು ಟೈಮ್ ಆಗೈತಿ. ಚಿನ್ನು ನನ್ನ ಜೊತೆ ಬರ್ತಾ ಇದ್ದಾರೆ, ಅಲ್ಲಿ ಬಿಟ್ಟು ಅವ್ರ ಆಫೀಸ್ ಹೋಗ್ತಾರೆ. ನನ್ನ ಕ್ಲಾಸ್ ನಾ ಮಾಡ್ಕೋತೀನಿ. ಈ ಹೊರಗಡೆನೇ ಇದೆ ಅಲ್ರಿ. ಎಷ್ಟೊಂದು ಕೆಲಸ ಮಾಡ್ತಾರೆ ಮನೆ ಒಳಗೆ, ಅವ್ರ ಕೆಲಸಗಳನ್ನು ಗೊತ್ತಾಗಲ್ಲ ನಮಗೆ. ನಾವು ಯಾವಾಗಲೂ ಅಂತ ಇರ್ತೀವಿ ನಾವೇ ಕೆಲಸ ಮಾಡ್ತೀವಿ ಅಂತ. ಹಂಗಿರಲ್ಲ ಅದ. ಮನೆ ಒಳಗೆ ಎಲ್ಲರೂ ಅವ್ರವ್ರ ಜವಾಬ್ದಾರಿಗಳು ನಿಭಾಯಿಸ್ತಾ ಇರ್ತಾರೆ, ಎಲ್ಲ ಮಾಡ್ಕೋತಾ ಇರ್ತಾರೆ.
ಭಾಳ
ಹಾಂ ಸರ, ನಮಸ್ತೆ ಸರ,
ಆರಾಮ್ರಿ?
ಭಾಳ ವರ್ಷ
ಆರಾಮಿದ್ದೀರಿ?
ಆರಾಮ.
ಭಾಳ ವರ್ಷ ನಂತರ ಭೇಟಿ ನಿಮ್ಗೆ ಸಿಗ್ಬೇಕಲ್ಲ ನಮಗೆ. ನಾವು ನಿಮ್ಗೆ ಅದೇ
ಯೂಟ್ಯೂಬ್ದಾಗ.
ಆಯ್ತಾಯ್ತು ಸರ್.
ನಿಮಗೆ.
ಸರ್ ಬರ್ರಿ ಮನೆಗೆ ಒಮ್ಮೆ.
ಬರ್ತೆ ಬರ್ತೆ.
ಓಕೆ ಸರ್. ಮೇಡಮ್ ಆರಾಮದಾರ?
ಆರಾಮದಾರಲ್ಲ?
ಆಯ್ತು.
ಅಕ್ಕ ಆರಾಮದಾರಲ್ರಿ?
ಹಾಂ, ಅದಾರ.
ಅಕ್ಕ ತಂಗಿ.
ಹಾಂ, ತಂಗಿ ತಂಗಿ ತಂಗಿ.
ಆರಾಮದಾಳ್ರಿ. ತಂಗಿ ರೀ, ತಂಗಿ.
ಹಾಂ, ಮಹಾದೇವಿ.
ಆರಾಮದಾಳ್ರಿ ಸರ್.
ಏ ಹೊರಗೆ.
ಹಾಂ ಸರ್.
ಸರ್ ಮೇಡಮ್ ಆರಾಮದಾರ್ರಿ ಮೇಡಮ್?
ಡಾಕ್ಟರ್.
ಹಾಂ, ಒಬ್ಬ ಡಾಕ್ಟರ್ ಆದ್ರಿ ಈಗ.
ಡಾಕ್ಟರ್ ಅದ.
ಹಾಂ, ಒಬ್ಬ ಡಾಕ್ಟರ್ ಅದ ಮತ್ತು ಹುಡುಗಿ
ಹಾಂ.
ಅಲ್ಲೇ B M B B S ಮುಗ್ದ P G.
M B B S ಎಲ್ಲ ಈಗ ಎಂ ಬಿ ಬಿ ಎಸ್ ಮುಗೀತು ಈಗ.
ಪಿ ಜಿ ಮಾಡ್ಸಲ್ಲ ಮತ್ತೆ?
ಪಿ ಜಿ ಮಾಡಬೇಕು.
ಅಲ್ಲ ಸರ್,
ಈಗ ಒಂದು ವರ್ಷ ಇಲ್ಲಿ ಅವ್ನ ಟ್ರೈನಿಂಗ್ ಐತ್ರಿ ಎಮ್ I civil hospital ಒಳಗೆ.
ಟ್ರೈನಿಂಗ್ ಐತೆನ?
ಹಾಂ, ಕಂಪಲ್ಸರಿ.
ಕಂಪಲ್ಸರಿ ಇಲ್ಲ ಅದು? ಹಾಂ, ಮಾಡಿ.
ಆಮೇಲೆ ಪಿ- ಆ ಮಗಳ ಮೂರನೇ ವರ್ಷ M B B S.
ಮಗಳು ಮಗಳು M B B S.
ಹಾಂ, ಇಬ್ರು ಡಾಕ್ಟರ್.
ಇಬ್ರು ಡಾಕ್ಟರ್ ಅಂದಾಗ. ಆತ್, ಇಬ್ರು ಡಾಕ್ಟರ್ ಮತ್ತು ಡಾಕ್ಟರ್ ಲೈನ್ದಾಗ ಮುಂದೆ ಏನು?
ಸರ್ ಆ ಥರ ಆಶೀರ್ವಾದ ಮಾಡಿಬಿಟ್ಟೇರಿ ನೀವು. ಆ ಥರ ಆಶೀರ್ವಾದ ಮಾಡಿಬಿಟ್ಟೇರಿ ಸರ್ ಮತ್ತೆ.
ಏ ಆಗ್ತದ. ದೇವ್ರ ದೇವ್ರ ದೊಡ್ಡ ಅವ್ರಂತ.
ಬರ್ರಿ ಒಂದ್ಸಲ ಮನೆಗೆ.
ಓಕೆ.
ಆಯ್ತು ಸರ್, ಆಯ್ತು, ಓಕೆ ಸರ್. ಚಿನ್ನು ನಂಗೆ ಬಿಡೋದು ಇಲ್ಲೇ ಬಿಟ್ರಲ್ಲ, ಮತ್ತೆ ನಾ ಕಡೆ ಹೋಗು ಮತ್ತೆ ದಾಟ್ಕೊಂಬರ್ಬೇಕಲ್ಲ ನಾ. ಚಿನ್ನು ಎಲ್ಲಿ ಬಿಡ್ತಾ ಇದಾರೆ ನೋಡಿ ನಂಗೆ. ನನ್ನ ಕ್ಲಾಸ್ ಬಂತೀಗ. ಹಾಡಗಳು ಕೇಳಿ ನಂಗೆ ಫುಲ್ ಎನರ್ಜಿ ಬರ್ತೈತೆ ನೋಡ್ರಿ.
ಮೇಲೆ ಮುಗೀತು ಜಿಮ್ಮು, ಭಾಳ ಎಂಜಾಯ್ ಮಾಡಿದೆ. ಹೌದು, ಹತ್ತು ನಿಮಿಷ ಆಯ್ತು. ಅಲ್ಲೇನೋ ಕರ್ಕೊಂಡು ಬಂದಿತ್ತು ನಮಗ ಮನೆಗೆ. ಸಾಮಾನು ನಮ್ದು ರೇಷನ್ ಸಾಮಾನು ಇಲ್ಲಿ ಹೋಗ್ಯಾರ. ಟೈಮ್ ಎರಡು ಆಯಿತು. ನೋಡಿ ಇಲ್ಲಿ ಚಿನ್ನ ಊಟ ಮಾಡ್ಕೊತಾರೆ ನೋಡಿ ಇಲ್ಲಿ. ನಾನು ಸ್ನಾನಕ್ಕೆ ಹೋಗಿ ಪಟ್ನ ಪಟಾಪಟ್ ಪಟಾಪಟ್ ಸ್ನಾನ ಮಾಡ್ಕೋತೀನಿ. ನನಗೇನು ಹಂಗೆ ಸುಸ್ತು ಅದು ಇದು ಏನು ಅನ್ಸಿಲ್ಲ. ಎರಡು ಚಪಾತಿ ಪಲ್ಯ ಅದು ಇದು ಎಲ್ಲ ತಿಂದು ಆರಾಮ ಹೋಗಿದ್ದೀನಿ. ಈಗ ಮತ್ತೆ ಎರಡು ಚಪಾತಿ ಪಲ್ಯ ಎಲ್ಲ ಆರಾಮಾಗಿ ತಿಂತೀನಿ. ಕೆಲಸಗಳು ಮಾಡ್ಕೋತೀನಿ, ಓಡಾಡಿ ನಂದು ಏನೇನು ಅದಾವಲ್ಲ ಈ ವಿಡಿಯೋನು ಎಡಿಟಿಂಗ್ ಮಾಡ್ಕೋತೀನಿ. ಮೊದಲೇ ಸ್ನಾನ ಮುಗಿಸ್ಕೊಂಬರ್ತೀನಿ. ಊಟ ಮಾಡ್ಕೊಂಡು ರೆಡಿ ಹಾಕೋತಾರ ನೋಡಿ ಇಲ್ಲಿ ಆಫೀಸ್ಗೆ ಹೊರಡಾಕ. ಮತ್ತು ಇವ್ ಸ್ವಲ್ಪ ಬಟ್ಟೆ ಹಾಕೋದದ, ಸುರೇಖಾನು ಬರಾಕಿದಾಳ, ಅದಕ್ಕೆ ಅಂದೆ ಮಷೀನ್ ಒಳಗೆ ಹಾಕೋರಿಪ್ಪ ಅಂತ. ಎಷ್ಟು ಕೆಲಸ ಮಾಡಿದ್ರು ನಮ್ಮ ಮನೆ ಒಳಗಿನ ಕೆಲಸನ ಮುಗಿಯಲ್ಲ. ಎಷ್ಟು ಜನ ಕೆಲಸದವ್ರು ಇದ್ರು ಅದು ಹಾಗೆ ಇರೋದ. ಬೆಳಿಗ್ಗೆ ನೋಡ್ಬೇಕಾಗಿದ್ದು ಜಾತ್ರೆ ಎಷ್ಟು ದೊಡ್ಡದ ಕೆಲಸದ ಜಾತ್ರೆ ಇವತ್ತು. ಈಗ ನನಗೂ ಹಶು ಆಗೈತಿ, ಈಗ ಮಾತಾಡುವಷ್ಟು ನಂಗೆ ಇದನ್ನಿಲ್ಲ. ಪಲ್ಯ ಚಪಾತಿ ಎಲ್ಲ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ತೀನಿ, ಮತ್ತು ಆಮೇಲೆ ಸಿಗ್ತೀನಿ ನಾನು. ನೋಡಿ ಮೂರು ಗಂಟೆ ಆಗದ. ನಾನಂತೂ ಭಾಳ ಖುಷಿಯಾಗಿದ್ದೀನಿ ಇವತ್ತು. ಚಪಾತಿ ಪಲ್ಯ ಆರಾಮಾಗಿ ತಿಂದೆ, ಚಲೋ ಆಯಿತು, ಭಾಳ ಖುಷಿ ಆಗದ. ಹೊಟ್ಟೆನೂ ತುಂಬಿತು, ಮತ್ತು ಎಷ್ಟೊಂದು ತಿಂದೆ. ಆ್ಯಕ್ಟಿವ್ ಇದ್ದೀನಿ ನೋಡಿ, ಭಾಳಷ್ಟು ಆ್ಯಕ್ಟಿವ್ ಇದ್ದೀನಿ. ಮತ್ತು ಭಾಳ ಹಿಂಗೆ ಒಂಥರ ಹೊಟ್ಟೆ ತುಂಬಿದಾಗ ಶಾಂತ ಸಮಾಧಾನ ಎಲ್ಲ ಅನ್ನಿಸ್ತಾ ಇದೆ. ಆಯಾಸ ನಿದ್ದೆ ಬಂದಂಗೆ ಅದು ಏನು ಅನ್ನಿಸ್ತಾ ಇಲ್ಲ. ಮೂರು ಗಂಟೆ ಆಗದ, ಬಟ್ಟೆ ವಾಷಿಂಗ್ ಮಿಷಿನ್ ಒಳಗೆ ಹಾಕ್ತೀನಿ. ಸುರೇಖಾನು ನಾಲ್ಕು ಗಂಟೆಗೆ ಬರಾಕಿದಾಳ. ಅಷ್ಟೋ ತನಕ ನಾಡಿದೆಲ್ಲ ವಿಡಿಯೋ ರೆಡಿ ಮಾಡಿ ಎಡಿಟಿಂಗ್ ಮಾಡಿ ನಿಮಗೆಲ್ಲ ವಿಡಿಯೋಗಳು ಕಳಿಸ್ಕೊಡ್ತೀನಿ. ನಿಮ್ಮಿಂದ ನಾನು ಇಷ್ಟ ಗಡಿಬಿಡಿ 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 ಮಾಡ್ಕೊತ ಎಲ್ಲ ನಂದು ಹೊಸ ಜೀವನಕ್ಕನ ಹೊಸ ಹೆಜ್ಜೆನ ಇಟ್ಬಿಟ್ಟಿದ್ದೀನಿ ನಾನು. ಯಾಕಂದ್ರೆ ಎಲ್ಲದಕ್ಕೂ ಒಂದು ಟೈಮ್ ಇರ್ಬೇಕಂತಾರಲ್ಲ, ಆ ಟೈಮ್ ಬರೋ ತನಕ ನಾನು ಭಾಳಷ್ಟು ಕಾದಿದ್ದೀನಿ. ಈಗ ಕಾಯುವಂಥ ಸಮಯ ಅಲ್ಲ, ಮಾಡುವಂಥ ಸಮಯ ಈಗ. ಅದಕ್ಕೆ ಫುಲ್ ಎಂಜಾಯ್ ಮಾಡಾಕಿದ್ದೀನಿ, ಖುಷಿಯಿಂದ ಮಾಡಾಕಿದ್ದೀನಿ. ನೀವು ನೋಡಕ್ಕೆ ರೆಡಿ ಇದ್ದೀರಲ್ಲ ನಮ್ದೆಲ್ಲ. ಬಟ್ಟೆ ಹಾಕಿದೆ ನೋಡಿ ಮಷೀನ್ ಒಳಗೆ, ನೋಡಿ ಬಟ್ಟೆ ಹಾಕ್ಬಿಟ್ಟೆ. ಆಗ್ಲಿ ಈಗ ಪಟ್ ಪಟ್ ಆಗ್ತದೆ. ಒಂದು ಸ್ವಲ್ಪ ಬಟ್ಟೆ ತೊಳೆಯುವಾಗ ಡೆಟಾಲ್ ಒಂದು ಸ್ವಲ್ಪ ಹಾಕ್ಬೇಕಂತ, ಅದಕ್ಕೆ ಡೆಟಾಲ್ ಹಾಕ್ತೀನಿ. ಸುರೇಖ ಇಟ್ಟು ಹೋಗ್ಯಾಳ, ಆಮೇಲೆ ಬಂದಮೇಲೆ ತೊಳಿತಾನೆ ಅಂತ. ಈಗ ನೋಡು, ನಾನು ನಾಲ್ಕು ಗಂಟೆಗೆ ಬರ್ತಾಳೆ, ಇನ್ನು ಬಂದ್ಮೇಲೆ ಭೇಟಿ ಮಾಡಿಸ್ತೀನಿ ನಿಮಗೆ. ಇವೆಲ್ಲ ಬಟ್ಟೆಗಳು ತೆಗಿಯೋದವ, ಇದೆಲ್ಲ ಹೇಳ್ಕೊಟ್ಟಿದೀವಿ ಅವಳಿಗೆ, ತೆಗೆದು ಎಲ್ಲ ಮೇಲೆ ಹಾಕ್ತಾಳೆ. ಎರಡು ಊಟ ಮಾಡ್ತಾ ಇದ್ದಾವ, ಬಚ್ಚಿಗಳು ಕುಂತಾವ ನೋಡಿ. ನನ್ನ ಜೊತೆ ಯಾವಾಗಲೂ ಇರ್ತಾವ ನೋಡಿ. ಎಲ್ಲರೂ ಅಂತಾರೆ ನೀವು ಒಬ್ಬಳ ಹೆಂಗೆ ಟೈಮ್ ಪಾಸ್ ಮಾಡ್ಕೋತಿ ಅಂತ. ಇಷ್ಟೆಲ್ಲ ಇವ್ರು ನಮ್ಮ ಜೊತೆ ಇರಬೇಕಾಗಿತ್ತಂದ್ರೆ ಏನ್ರಿ ಟೈಮ್ ಪಾಸ್ ಮಾಡ್ಕೊಳಕ? ಇಷ್ಟೊಂದು ಮನೆ ಒಳಗೆ ಕೆಲಸಗಳು ಇರಬೇಕಾಗಿತ್ತಂದ್ರೆ ಇಷ್ಟೆಲ್ಲರೂ ಇವ್ರು ಊಟಕ್ಕೆ ಬರ್ತಾರ, ಮಾತಾಡ್ತಾರ, ನಂಗೆ ನೋಡ್ತಾರ, ಓಡಾಡ್ತಾರ ನೋಡಿ. ಸ್ಕ್ವೀರಲ್ಲಿ ಯಾವ ಟೈಪ್ ಅಳಿಲು ಊಟ ಕೊಡ್ಲಿ, ಊಟ ಮಾಡ್ತೀಯಾ? ಬಾ ಬಾ.
ಭಾಳ ಜನ ಇದೆ ಬಂಗಾರಿ. ಬಾ ಬಾ, ನಿಂಗೆ ಊಟ ಕೊಡ್ತೀನಿ ಬಾ. ಊಟ ಮಾಡ್ತೀಯಾ? ಹಾಂ, ಬಾ ಬಾ. ನಿನ್ನ ಹೆಸರೇನು? ನಿನ್ನ ಹೆಸರು ಏನು ಅಂತ ಇಡ್ಲಿ? ಹಾಂ, ಜೋಡಿ ಹಾಕಿ ಅಂತ ಇಡ್ಲಾ? ಹ್ಞೂ, ಏನು ನೀವೇ ಕಮೆಂಟ್ ಮಾಡಿರಿ ನಂಗೆ ಏನು ಹೆಸರು ಇಡಲಿ ಇವ್ರದಂತ. ಏನು ಹೆಸರು ಇರ್ತದೆ ನೋಡಿ, ಹೆಂಗೆ ಕೆಳಗಡೆ ಹೋಗ್ತಾ ಇದೆ, ಎಷ್ಟು ಜೋರಾಗದ್ ನೋಡಿ. ಬಾ ಬಾ, ಊಟ ಮಾಡ್ ಬಾ. ಟೈಮ ಹಾಕ್ತಾ ಇದ್ದೀನಿ ನೋಡೋಣ, ಇಷ್ಟು ಹಾಕಿ ನೋಡ್ತೀನಿ. ಆಮೇಲೆ ಮತ್ತೆ ನಮಗೆ ಸರಿ ಅನ್ಸ್ತಂದ್ರೆ ಮತ್ತೆ ಹಾಕಕ್ಕೆ ಬರ್ತದೆ. ಈ ರೀತಿ ಇದು ಹಾಕ್ಬಿಟ್ಟೆ ಅಂದ್ರೆ ಬಟ್ಟೆ ಎಲ್ಲಾದ್ರಾಗ ಸರಿ ಮಿಕ್ಸ್ ಆಗ್ತದೆ. ಈ ಬಾಟಲ್ ಇಲ್ಲೇ ಇಟ್ಬಿಡೋಣ ಈಗ. ಇಲ್ಲೇ ಇಟ್ಬಿಟ್ಟೆ ಅಂತಂದ್ರೆ ನನಗೂ ಎಲ್ಲ ತಗೊಳಕ್ ಚಲೋ ಆಗ್ತದೆ. ಎಲ್ಲಿ ಕಸಬರ್ಗಿಗಳ ಜಾಗ ನೋಡಿ, ಇಲ್ಲೆಲ್ಲ ನೋಡಿ ಯಾವ ರೀತಿ ಎಲ್ಲ ಇಟ್ಟಿದಾರ ಏನು. ನಮ್ಮ ಮನೆಯವ್ರ ತಲೆ ಅಂತ ತಲೆ ನೋಡಿ, ಎಲ್ಲ ಎಲ್ಲೆಲ್ಲಿ ಸಿಕ್ಸಿದಾರ ಏನೇನು. ಈಗ ಸರಿಯಾಗಿ ಛತ್ರಿ ಬೇಕಾಗ್ತದೆ ಮಳಿ ಬಂದಾಗ ಅಂತ ಹೇಳಿ ಒಂದು ಛತ್ರಿ ಇಟ್ಟಿದಾರ. ಎಲ್ಲ ಪಾಟ್ಗಳೆಲ್ಲ ತಂದು ತಂದು ಇಲ್ಲಿ ಇಟ್ಬಿಟ್ಟಿದಾರ. ಎಷ್ಟೊಂದು ಜೀವನ ಸಲುವಾಗಿ ಜಪ್ಸೋದು, ಎಷ್ಟೊಂದು ಮಾಡೋದು. ಮನೆಯವ್ರಂದ್ರೆ ಹಿಂಗನ. ಮತ್ತೆ ಯಾರಾದರೂ ಗೆಸ್ಟ್ ಬಂದರೆ ಅವ್ರಿಗೆ ಬಿರಿಯಾನಿ ಮಾಡಕ್ಕಂತ ಹೇಳಿ ಮತ್ತೆ ಪುದೀನ ರೆಡಿ ಆಗ್ತಾ ಇದೆ. ಕೆಲಸ ಬಾಕಿ ಅದ, ಇನ್ನೂ ಮಾಡೋದದ. ಅವ್ರು ಯಾವಾಗ ಫ್ರೀ ಆಗ್ತಾರೆ ನೋಡೋಣ. ವಿಕ್ರಾಂತ್ ಅದು ಒಂದು ಸ್ವಲ್ಪ ಶೇಂಗಾ ಇದೆ, ಅದೊಂದು ಸ್ವಲ್ಪ ಹಾಕೋಣ. ಮತ್ತು ಇನ್ನೂ ಸ್ವಲ್ಪ ದಾಳಂಬ್ರಿ ಸುಲಿದಿಟ್ಟಾರ, ಎಲ್ಲ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಪಾಪ ಹಾಕ್ತೀನಿ, ತಿಂತಾವು. ಅವರಿಗೆ ಇಬ್ರು ಆಟ ಆಡ್ತಾ ಇದಾವಲ್ಲ, ಊಟ ಹಾಕ್ಬೇಕಂತ ಖುಷಿ ಆಗ್ತದೆ ಈ ಟೈಮ್ ಒಳಗೆ. ಪಾಪ ಮಾಡ್ತಾವ, ಖುಷಿನೇ ಇಲ್ಲೇ ಅದ ನೋಡಿ. ಯಾವಾಗಲೂ ನನ್ನ ನಾನು ಒಬ್ಳ ಹಿಂಗೆಲ್ಲ ಇವ್ರ ಜೊತೆ ಎಲ್ಲ ಇರ್ತಿದ್ದೆ. ಈಗ ನಿಮಗೆ ಕಡೆಯಿಂದ ನಾನು ಯಾವ ರೀತಿ ಏನಂತ ಹೇಳಿ ನಿಮಗೆ ನನ್ನ ವಿಡಿಯೋ ಮುಖಾಂತರ ನೀವು ನನಗೆ ನೋಡ್ತಾ ಇದ್ದೀರಾ. ಯಾಕಂದ್ರೆ ಮೊದಲಿಂದನೂ ನಂಗೆ ಇಷ್ಟನ ಎಲ್ಲ ಈ ರೀತಿ ಪಕ್ಷಿಗಳಿಗೆ ಮಾತಾಡ್ಸೋದು. ಆಮೇಲೆ ಬೆಕ್ಕುಗಳು ಬಂದ್ರೆ ಬೆಕ್ಕುಗಳಿಗೂ ಭಾಳ ಮಾತಾಡ್ತೀನಿ ನಾನು. ಬೆಕ್ಕು ಜೊತೆ ಅಂತೂ ಭಾಳ ಅಂದ್ರೆ ಭಾಳ ಮಾತಾಡ್ತೀನಿ. ಇನ್ನ ಜೊತೆ ಮಾತಾಡೋದು ನಂಗೆ ಭಾಳ ಇಷ್ಟ. ಮೊದಲಿಂದನೂ ಇಷ್ಟನ ನಂಗೆ ಮಾತಾಡೋದಂದ್ರೆ. ಹಿರಿಯಲ್ಗ ಶೇಂಗಾ ಅಂದ್ರೆ ಭಾಳ ಇಷ್ಟ. ಬುಟುಕ್ ಬುಟುಕ್ ತಿಂತಾ ಇರ್ತಾವ, ನೀರದೇ ಕುಡಿತಾ ಇದಾವೆ ಇಲ್ಲಿ. ಆರಾಮಾಗಿ ತಿನ್ಲಿ ಅವ್ರು. ಬರ್ರಿ, ನಿಮ್ಗೆ ಊಟ ಕೊಟ್ಟಿದ್ದೀನಿ. ಎಲ್ಲಿ ಹೋದ್ರಿ ಇಬ್ರು? ಮತ್ತೆ ನಾ ಏನು ಮಾಡಲ್ಲ, ಬರ್ರಿ. ನಿಮ್ಮ ಕೈ ಹಚ್ಬೇಕು ನಂಗೆ, ಹೆಂಗಿದೆ ನೋಡಬೇಕು, ನಿಮ್ಮ ಚರ್ಮ ಹೆಂಗಿದೆ ನೋಡಬೇಕು. ಎಲ್ಲಿ ಹೋದ್ರಿ ಇಬ್ರು ಜೋಡಿ ಹಕ್ಕಿಗಳು? ಒಳಗಡೆ ಏನು ಮಲ್ಕೊಳಕ್ಕೆ ನಾನು ಹೋಗಲ್ಲ ಬೆಡ್ರೂಮ್ಗೆ, ನಾನು ಇಲ್ಲೇ ಸೋಫಾ ಮೇಲೆ ಕೂತ್ಕೋತೀನಿ, ಮತ್ತು ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ ಪಟ್ ಪಟ್. ಮೊದಲು ಅಪ್ಪು ಮತ್ತು ಸಮೂ ಬರೋಕ್ಕಿಂತ ಮೊದಲು ಇದು ಕೆಲಸ ಮಾಡ್ತೀನಿ. ಸಮೂ ನನ್ನ ಮೊಬೈಲ್ ತೊಗೊಂಡು ಏನೇನು ಮಾಡ್ಕೊಂಡು ಕೂತಿರ್ತಾಳೆ, ಅದ್ರಾಗೆಲ್ಲ ಅವಳದೆಲ್ಲ ಏನೇನು ಅದು ಸ್ಟಡಿದೆಲ್ಲ ಇದ್ರಾಗೆಲ್ಲ ಎಲ್ಲ ಸೇವ್ ಮಾಡಿರ್ತಾ ಇರ್ತಾಳೆ, ಏನೇನು ಮಾಡ್ತಾ ಇರ್ತಾಳೆ. ಪಾಪ ಅವಳಿಗೂ ಬೇಕಾಗ್ತದೆ, ಇರಲಿ ಅಂತ ಹೇಳಿ ಕೊಟ್ಬಿಡ್ತೀನಿ. ಅಷ್ಟೊತ್ತಾಗ ನನ್ನ ಕೆಲಸಗಳು ಭಾಳಷ್ಟು ಅಂದ್ರೆ ಅದ್ರಾಗ ಟೈಮ್ ಇದು ಮಾಡ್ಕೋತ ಕೂತೆ ಅಂದ್ರೆ ಮತ್ತೆ ನನಗೂ ಕಣ್ಣಿಗೆ ತ್ರಾಸ ಆಗ್ತದೆ. ಅದಕ್ಕೆ ಪಟಾಫಟ್ ಅಂತ ಮುಗಿಸ್ತೀನಿ, ಆಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಪಾಪ ಸ್ವಲ್ಪ ಹಾಕಿ ಬಂದಿದ್ದೀನಿ ನಾನು, ಸ್ಕೂಲಲ್ಗಂತ ಹಾಕಿ ಬಂದಿದ್ದೆ. ಇವರೆಲ್ಲರೂ ಬಂದಾರ ನೋಡಿ ಊಟಕ್ಕೆ. ಇವತ್ತು ಚಿನ್ನು ಬಂದ್ರೆ ಬಿಟ್ಟರು, ಸಮೂಹ ಏನು ಯಾರು ಬಂದ್ರೇನೋ. ಹೌದಲ್ಲ, ಇವತ್ತು ಸ್ಕೂಟಿ ಇಲ್ಲಲ್ಲ ಇವತ್ತು.
ಮಳಿ ಒಳಗ ಛತ್ರಿ ಇಟ್ಕೋರಿ, ಶಾಂಭವಿ ಇಲ್ಲದ. ಹೌದಾ? ಟೈಮ್ ಐದು ಗಂಟೆ ಆಯಿತು.
ನೀರ್ ಒಂದ್ ಗ್ಲಾಸ್ ಕುಡಿ.
ಇಲ್ಲಿ ನೋಡಿ
ಅಮ್ಮ, ನೀರ್ ಒಂದ್ ಗ್ಲಾಸ್ ಕುಡಿ.
ಏನಂತ ಇದೆ ನೋಡಿ ಇಲ್ಲಿ.
ಅಮ್ಮ, ನೀರ್ ಒಂದ್ ಗ್ಲಾಸ್
ಬಂಗಾರಿ ನೀರು ಕುಡಿತೀನಿ. ನೋಡಿದ್ರ ನಾನು ನೀರು ಕುಡೀಲಿ, ಆರೋಗ್ಯ ಚೆನ್ನಾಗಿ ಇಟ್ಕೊರ್ಲಿ ಅಂತ ಹೇಳಿ ನನಗೆ ಅಲಾರಾಮ್ ಇಟ್ಟಿದ್ದಾರೆ ಒಂದೊಂದು ಅವರಾಗ, ಅಮ್ಮ ನೀರು ಕುಡಿ, ಅಮ್ಮ ಒಂದು ಗ್ಲಾಸ್ ನೀರು ಕುಡಿ. ನೋಡಿದ್ರ ಮಕ್ಕಳಂದ್ರೆ ಈ ರೀತಿ ಇರ್ತದ. ಅಮ್ಮನ ಬಗ್ಗೆ ಎಷ್ಟೊಂದು ಕಾಳಜಿ ಮಾಡ್ತಾರೆ, ಅಮ್ಮನೂ ಹಂಗೆ ಮಕ್ಕಳದ್ದು ಎಷ್ಟೊಂದು ಕಾಳಜಿ ಮಾಡ್ತಾಳೆ. ಆ ಅಟ್ಯಾಚ್ಮೆಂಟ್ ಇರ್ತದಲ್ಲ ಅಮ್ಮ ಮಕ್ಕಳದು ಭಾಳ ಸ್ಪೆಷಲ್ ಇರ್ತದೆ, ಭಾಳ ಅಂದ್ರೆ ಭಾಳ ಸ್ಪೆಷಲ್ ಇರ್ತದೆ. ಅದಕ್ಕೆ ನಿಮ್ಮ ಮನೆ ಒಳಗೂ ನೀವು ಒಂದೇನೋ ಒಂದು ಟೈಮ್ ಟೇಬಲ್ ಹಾಕೋಬೇಕಾದ್ರೆ, ಒಂದು ನಿಮ್ಗೆ ಆಗ್ತಾ ಇಲ್ಲ ಆದ್ರೆ ಈ ರೀತಿ ನೀವು ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ನೆನಪು ಮಾಡ್ಕೊಡ್ತಾವ. ಎಷ್ಟೊಂದು ನಿಮಗೆಲ್ಲ ಇದ್ರೊಳಗೆ ಮೊಬೈಲ್ ಒಳಗೆ ಎಷ್ಟೊಂದು ಸಿಗ್ತದೆ ಈಗ, ಎಲ್ಲ ನಿಮ್ಗೆ ಬರ್ತದೆ. ಎಲ್ಲ ನಾವು ಹಾಡು ಹಚ್ಕೊಂಡು ಡ್ಯಾನ್ಸ್ ಮಾಡ್ಬೋದು, ಎಷ್ಟೊಂದು ಮಾಡ್ಬೋದು ನಿಮ್ಮ ಕೈಲಿ. ನೀವು ಗೃಹಿಣಿಗಳು ಯಾರ್ಯಾರ ಮನೆ ಒಳಗೆ ಇದ್ದೀರಲ್ಲ, ನಿಮಗೆ ಹೊರಗಡೆ ಹೋಗೋಕೆ ಆಗದೆ ಇದ್ದವರು ಚೇರ್ ಮೇಲಾದರೂ ಕೂತ್ಕೊಂಡು ಮಾಡಿ, ಹೆಂಗಾದರೂ ಮಾಡಿ, ಕರೆ ಮಾಡಿರಿ, ಚೆನ್ನಾಗಿ ಇಟ್ಕೊಳ್ರಿ. ಯಾರಿಗೂ ನಾವು ಭಾರ ಆಗೋದು ಬೇಡ, ಯಾರಿಗೂ ನಾವು ತ್ರಾಸ ಮಾಡೋದು ಬೇಡ. ಎಷ್ಟಾಗ್ತದೆ ನಮ್ಮ ಕೈಯಿಂದ ಅಷ್ಟು ನಾವು ಖುಷಿಯಾಗಿರೋನು, ಬೇರೆದವ್ರಿಗೆ ಖುಷಿಯಾಗಿನೂ ಇಡೋನು. ಮತ್ತು ಸ್ವಲ್ಪ ಈಗ ಟೀ ಮಾಡ್ಕೊಂಡು ಕುಡಿಯೋನು. ನಾನು ಇವತ್ತು ಮಧ್ಯಾಹ್ನ ಮಲ್ಕೊಳ್ಳಿಲ್ಲ. ಶಬಾಷ್ ಸಂಗೀತ, ಶಬಾಷ್, ಭಾಳ ಮಾಡ್ತಾ ಇದೀಯ, ಮಾಡು ಮಾಡಂಗ, ಎಷ್ಟಾಗ್ತದೆ ನಿನ್ನ ಕೈಯಿಂದ ಮಾಡು, ಪ್ರಯತ್ನ ಮಾಡಿ. ಹಿಂಗ ಮಧ್ಯಾಹ್ನ ಯಾಕೆ ಮಲ್ಕೋತಿ ಸುಮ್ಮನೆ? ಆರಾಮಾಗಿ ರಾತ್ರಿ ಎಷ್ಟಾಗ್ತದೆ ಕಣ್ತುಂಬ ನಿದ್ದೆ ಮಾಡು, ಆರೋಗ್ಯನ ಚೆನ್ನಾಗಿಟ್ಕೋ ಅಂತ ಇದ್ದೀರಾ ನೀವೆಲ್ಲ. ಆಯ್ತು ತಗೊಳ್ಳಿ, ಹಾಗೆ ಮಾಡ್ತೀನಿ, ಎಷ್ಟು ಆಗ್ತದಲ್ಲ ಅಷ್ಟ. ಇವೆಲ್ಲ ಮಲ್ಕೊಳ್ಳೋದು, ಮಧ್ಯಾಹ್ನ ಮಲ್ಕೊಳ್ಳೋದು, ಆಮೇಲೆ ಬಿಸ್ಕೆಟ್ ತಿನ್ನೋದು, ಇಂಥವೆಲ್ಲ ಭಾಳ ಕಮ್ಮಿ ಮಾಡ್ಕೊಂತ ಬರ್ತೀನಿ. ಚಾನು ಬೇಡ, ಭಾಳ ಭಾಳ ನಾನ್ ವೆಜ್ಜು ಬೇಡ, ಎಲ್ಲನೂ ಕಮ್ಮಿ ಮಾಡ್ಕೊಂತ ಮಾಡ್ಕೊತ ಆರೋಗ್ಯನ ಭಾಳ ಚೆನ್ನಾಗಿ ಇಟ್ಕೊತೀನಿ. ಮತ್ತು ನಿಮ್ಮ ಮುಂದೆ ಬಾಡಿ ಹಿಂಗೆ ಬಲೂನ್ ಥರ ಮಾಡ್ಕೊಂಡಿದ್ದೀನಲ್ಲ, ಆ ಬಲೂನ್ ನನಗೆ ಬೇಗ ಕರಗಿಸ್ತೀನಿ. ನೋಡಿದ್ರ ಎಷ್ಟೊಂದು ಕಿವಿಗೆ ಹೇಳಿದಂಗೆ ಹೇಳಿದ್ದೆ ಸುರೇಖಾಗ, ಬೆಳಿಗ್ಗೆ ಎಲ್ಲ ಕೆಲಸ ಆಗ್ತಾ ಇಲ್ಲ ಸುರೇಖಾ, ಸಾಯಂಕಾಲ ಒಂದು ಗಂಟೆ ಒಂದು ನಾಲ್ಕು ಗಂಟೆ ಸುಮಾರು ಬಂದ ಒನ್ ಅವರ್ ಕೆಲಸ ಮಾಡಿ ಹೋಗ್ಮಾ ಅಂತ. ಏನು ಮಾಡ್ತೀರಾ, ಫೋನು ಮಾಡಿಲ್ಲ ಏನಿಲ್ಲ, ಹೇಳೇನೂ ಇಲ್ಲ. ನಾನು ಫೋನ್ ಮಾಡಿ ಮಾಡಿದಾಗ ಅವ್ರ ಮಗಳು ಫೋನ್ ಮಾಡಿ ಹೇಳಿದ್ಲು, ಆಂಟಿರಿ ಅಮ್ಮನ ಹಲ್ಲು ನುಸ್ತಾ ಇದ್ದೀರಿ, ಆರಾಮಿಲ್ಲ, ಹಾಸ್ಪಿಟಲ್ಗೆ ಹೋಗಿದ್ದಾಳ ಅಂತ. ನೋಡಿದ್ರ ಹಿಂಗಾಗ್ತದ ನೋಡಿ, ಏನು ಮಾಡ್ತೀರಾ, ಏನೇನಂತ ಮಾಡೋದು. ಎಷ್ಟೊಂದು ಹೇಳಿದ್ರು ಸಹಿತ ಅವರ ತಾಪತ್ರಯಗಳನ್ನು ಮುಗಿಯಲ್ಲ, ಯಾವಾಗ ಮುಗೀತದ ಅದು ಗೊತ್ತಿಲ್ಲ. ನೋಡೋಣ ಏನೇನಾಗ್ತದ, ನಾಳೆ ಬರ್ತಾಳ.
ಅಡ್ಜಸ್ಟ್ ಅಡ್ಜಸ್ಟ್ ಅಡ್ಜಸ್ಟ್, ಜೀವನನ ಅಡ್ಜಸ್ಟ್. ಚಾಯ್ ಕುದೀತಾ ಇದೆ, ಚಾಯ್ ಮಾಡ್ಲಿಕ್ಕೆ ಇಟ್ಟಿದ್ದೀನಿ. ಈಗ ಚಾಯ್ ಕುಡಿತೀನಿ. ಬಿಸ್ಕೆಟ್ ಏನು ತಿನ್ನಲ್ಲ ಈಗ, ಈಗ ಬೇಡ ಬಿಸ್ಕಿಟ್. ಈಗ ಬರೀ ಪಟ್ ಪಟ್ ಅಷ್ಟು ಚಾಯ್ ಕುಡಿದು ಆಮೇಲೆ ರಾತ್ರಿ ನಾನು ಮತ್ತೆ ಚಪಾತಿ ಪಲ್ಯ ತಿನ್ನಾಕಿದ್ದೀನಿ. ನೀರಿನ ಗ್ಲಾಸ್ ಅಂತೂ ಇಟ್ಕೋತಾ ಇದ್ದೀನಿ, ಸ್ವಲ್ಪ ಬಿಸಿನೀರು ಕುಡಿತಾ ಇದ್ದೀನಿ, ನೆಗಡಿ ಸ್ವಲ್ಪ ಬೇಗ ಕಮ್ಮಿ ಆಗಲಿ ಅಂತ. ಅದಕ್ಕೆ ನನ್ನ ಗ್ಲಾಸ್ ನಿಮ್ಗೆ ಗೊತ್ತದ, ನನ್ನ ಯಾವಾಗಲೂ ಕಾಜಿನ ಗ್ಲಾಸ್ ಒಳಗೆ ನೀರು ಕುಡಿತೀನಂತ. ಅಂತೂ ಭಾಳ ಇದೆ ಇವತ್ತು, ರಪ ರಪ ಬೀಳ್ತಾ ಇದೆ ನೋಡಿ, ಎಷ್ಟೊಂದಿದೆ ನೋಡಿ ಮಳೆ. ಪಾಪ ಶಾಂಭವಿ ಲೈಬ್ರರಿ ಕೂತಾಳ ಅಭ್ಯಾಸ ಮಾಡ್ಕೊಂತ, ಎಷ್ಟೊಂದು ಕಷ್ಟಪಡ್ತಾ ಇದ್ದಾಳೆ, ಎಷ್ಟೊಂದೆಲ್ಲ ಮಾಡಬೇಕು ಅಂತ ಹೇಳಿ. ನಾನು ಏನಾದರೂ ಮಾಡಬೇಕು, ಏನಾದರೂ ಒಂದು ಒಳ್ಳೆ ಇದು ಮಾಡ್ಕೋಬೇಕು ಅನ್ನೋದು ಒಂದು ಇದರಿಂದ ಪಾಪ ಎಲ್ಲ ಮಾಡ್ಕೋತಾ ಇದ್ದಾಳೆ. ಕಷ್ಟಪಡ್ಲಿ, ಕಷ್ಟಪಡೋ ವಯಸ್ಸಿದೆ, ಮತ್ತು ಏನು ಬೇಕೆಲ್ಲ ಅವ್ರಿಗೆ ಮಾಡ್ಕೋಬೋದಲ್ಲ. ಅದಕ್ಕೆ ನಾನು ಎಲ್ಲರಿಗೂ ಅದೇ ಹೇಳೋದು, ಯಾರ ಮೇಲೂ ಡಿಪೆಂಡ್ ಆಗ ಆಗಕ್ಕೆ ಹೋಗಬೇಡಿ, ಎಷ್ಟಾಗ್ತದಷ್ಟ ನಿಮ್ದೆಲ್ಲ ನೀವೇ ಮಾಡ್ಕೊಳ್ರಿ. ಚಾಯ್ ಕುಡಿಲಿಕ್ಕೆ ಇಷ್ಟು ಟೈಮ್ ಆಯಿತು. ಇಲ್ಲಿ ನೋಡಿ, ಈಗ ಇಟ್ಕೊಂಡಿದ್ದೀನಿ, ಈಗ ಚಾಯ್ ಕುಡಿತೀನಿ. ಮತ್ತು ಶಾಂಭವಿನೂ ಪಾಪ ಬರ್ತಾಳ, ಬಂದ ಕೂಡಲೇ ಪಟ್ ಪಟ್ ಪಟ ಎಡಿಟಿಂಗ್ ಇನ್ನೂ ಮಾಡ್ಕೊಂಡಿಲ್ಲ, ಮುಗಿಸ್ಬಿಡ್ತೀನಿ ಎಡಿಟಿಂಗ್ನು ಬೇಗ. ಏಳುವರೆ ಆಗಲಿ ಬಂದದ, ಬಂದ್ರು ನೋಡಿ ಇವ್ರ ಅಪ್ಪ ಮತ್ತು ಮಗಳು ಇಬ್ಬರು. ಮಳೆ ಚಾಲೂನ ಅದಪ್ಪ ಇನ್ನು. ಎಷ್ಟು ಏಳುವರೆ ಆಗಲಿ ಆಯ್ತು, ಆದರೂ ಕತ್ಲೆ ಆಗಿಲ್ಲ ಇನ್ನು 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 ಎಷ್ಟೊಂದು ಬೆಳಕಿದೆ ನೋಡಿ. ಗುಬ್ಬಚ್ಚಿ ನಿಮ್ಗೆ ಹುಷಾರಿಲ್ಲ, ಮತ್ತೆ ಹಿಂಗ್ಯಾಗೈತೆ ಮುಖ? ಚಿನ್ನು ಬರ್ತೀರಾ? ಬೆಳಿಗ್ಗೆಯಿಂದ ಎಷ್ಟೊಂದು ದಾರಿ ಕಾದೆ, ಸಾಕು ಸಾಕಾಯ್ತು ದಾರಿ ಕಾದ. ಪ್ರೀತಿಯಿಂದ ಒಂದು ಎರಡು ಮಾತು ಏನಾದರೂ ನಂಗೆ ಮಾತಾಡ್ತಾಳೆ ಏನೋ ಅಂದೆ.
ನೀನು ಮಾತಾಡ್ಬೋದಾಗಿತ್ತು, ನೀ ಅಪ್ಪ ಎಲ್ಲ ಅಂಗಡಿ ಇಡದ, ನಮ್ಗೆ ಹೆಂಗ್ ಗೊತ್ತ ಅಪ್ಪ ಎಲ್ಲ ಅಂಗಡಿ ಇಡತ?
ನೋಡಿದ್ರ
ಯಾವಾಗ ಯಾರಿಗೆ ಅಪ್ಪ ಏನ್ ಹೇಳ್ಯಾರು?
ನೋಡಿದ್ರ ನೋಡಿದ್ರ ಯಾವಾಗ ಯಾರಿಗೆ ಅಪ್ಪ ಏನು ಹೇಳ್ಯಾರು? ನಮ್ಮ ಮನಿಯೊಳಗ ಎಂತಾದ್ರು ಪ್ರಶ್ನೆಗಳು ನಡ್ದಾವ,
ಮನ್ಸಿಗೆ ಏನ್ ಬಂದ್ರ ಅದ ಮಾಡ್ತಾರಲ್ಲ.
ಮನ್ಸಿಗೆ ಏನ್ ಬಂದದ ಅದ ಮಾಡ್ತಾರೆ ಎಲ್ಲಾರು.
ಹ್ಮ್ ನನ್ ಏನಕ್ಕೂ ಸೇಮ್ ಅದ.
ನನ್ನ ಮೇಲೂ ವಾಪಸ್ ತಿರುಗಿದೆ.
ಮನ್ಸಿಗೆ ಏನ್ ಬರ್ತದಲ್ಲ ಅದ ಮಾಡ್ತಾರ.
ಇನ್ನೂರ್ಗೂ ಮನಿಯೊಳಗಿನ ಲೈಟ್ ಯಾವಾಗ ಗೊತ್ತೇ ಆಗಿಲ್ಲ.
ಅದೇನ್ ಗೊತ್ತು ಆಗುದಿಲ್ಲ, ಇಲ್ಲೆಲ್ಲಾ ಟೈಮ್ ನೋಡ್ತಾನೆ.
ಆಯ್ತು ಬಿಡು, ಯಾಕೆ ಸಿಟ್ಟು ಬಂದದ ಮುಗಿದ ಮೇಲೆ? ಮುಗಿನ ತುದಿ ಮೇಲೆ ಏನ ಏನಾಯಿತು ಇವತ್ತು ಹೇಳೇ ಬಿಡು ನನ್ನ ಅಭಿಮಾನಿಗಳಿಗೆ.
ಹಸುವಾಗತ್ತದ ನಂಗೆ.
ನಡಿ ಊಟಕ್ಕೆ ಕೊಟ್ಟು ನಡಿ, ನಿನ್ನ ಫೇವ್ರೇಟ್ ಪಲ್ಯಗಳು ಅದಾವ, ಮುಗಿಸ್ ನಡಿ ಎಲ್ಲವು. ಹಶು ಆಯ್ತಂದ್ರೆ ಹಿಂಗಾಗ್ತದೆ ನೋಡಿ. ನಾನು ಒಂದು ಅಡ್ವರ್ಟೈಸ್ ಒಳಗೆ ನೋಡಿದ್ದೆ, ಹಶು ಆಗಿತ್ತು ಅವಳಿಗೆ, ಮತ್ತು ಅವಳು ಚಾಕ್ಲೇಟ್ ಮತ್ತು ಅದು ಇದು.
ಸ್ನಿಕ್ಕರ್ಸ್.
ಹೌದಾ? ಆಯ್ತು ನೀ ತಿನ್ಬಾ. ನೀನು ಖಾಜಾ ಇಟ್ಟೇನು, ನೀನೇ ತಿನ್ನು, ನಾ ತಿಂದಿಲ್ಲ, ನಿನ್ನ ಸಲುವಾಗಿ ಇಟ್ಟೇನಿ. ಚಿನ್ನು ಏನು ಹೊರಗಡೆ ಕಾರಲ್ಲಿ ಬಾಗಿ ಬಾಗಿಲ ಕಡೆನೇ ಇಟ್ಟು ಬಂದ್ರಲ್ಲ. ಇದೇ ಹೊಸ ಬಟ್ಟೆ ತೆಗ್ದೆ. ನಾವು ಮೊನ್ನೆ ಅಲ್ಲಿ ಇದಕ್ಕೆ ಹೋದಾಗ ಸಾಂಬ್ರಾ ಕಡೆ, ಅದೇನದು ಔಟ್ಲೆಟ್ ಕಡೆ ಹೋದಾಗ ನಾವು ಬಟ್ಟೆ ತೊಗೊಂಬಂದಿದ್ವಿ. ನನಗೆ ಇದು ಗೊತ್ತದ ಮ್ಯಾಲಿಂದ, ಒಳಗಿಂದ ಯಾವುದು? ನೀ ಥರ್ಮಲ್ನು ಹಾಕೊಳಕ್ಕೆ ಈಗ ಶುರು ಮಾಡಿ ನಾನು ಹಾಕೋಬೋದಲ್ಲ, ನಂಗೆ ಚಳಿನ ಆಗ್ತಾ ಇದೆ ಸಾಯಂಕಾಲ.
ಅಮ್ಮನ ನಂಗೆ ಪ್ಲಾನ್ ಕೊಟ್ಟಾರ.
ಹೌದಾ? ಸಾಯಂಕಾಲ ಸಾಯಂಕಾಲ ನಂಗೆ ಭಾಳ ಚಳಿ ಆಗ್ತಾ ಇದೆ.
ರಾತ್ರಿನ ಚಳಿ ಸ್ವಲ್ಪ ಆಗೋದಿಲ್ಲ.
ಹೌದಾ? ನಾ ಪ್ಯಾಂಟ್ ಅದು ಹಾಕೋಬೋದಲ್ಲ ಅದ. ಆಯಿತು ಚಿನ್ನು, ನಾನು ಇಲ್ಲಿ ಊಟ ಕೊಟ್ಟಿದ್ದೀನಿ, ತಿನ್ನಾಕ ಸ್ವಲ್ಪ ಸ್ನ್ಯಾಕ್ಸ್ ಕೊಟ್ಟಿದ್ದೀನಿ.
ನಂಗ ನೆನಪೇ ಇರ್ಲಿಲ್ಲ ಅದು.
ಅಲ್ಲಿ ಮಕ್ಕೊಂಡಾರ, ಹೇಳಕ್ಕೆ ತಯಾರಿಲ್ಲ ಪಾಪ, ಟಯರ್ಡ್ ಆಗತೈತೆ ಅವಂಗ. ಜಿಮ್ ಕ್ಲಾಸ್ಗೆ ಅದು ಇದು ಹೋಗಿ. ಸುರೇಖಾನು ಇವತ್ತು ಸಾಯಂಕಾಲ ಕೈ ಕೊಟ್ಟಾಳು. ಎಲ್ಲ ಕೆ ಪಾತ್ ಬಟ್ಟೆ ಅದು ಇದು ಎಲ್ಲ ಇಲ್ಲಿ ಅದಾವ ನೋಡಿ. ಈಗ ಬೆಳಿಗ್ಗೆ ಬಂದ್ಮೇಲೆ ಮಾಡ್ತೇನೆ ಅಂದಾಳ. ಏನಾಯ್ತು? ಆ್ಯಪಲ್ ಹೆಂಗೈತಿ? ಆ್ಯಪಲ್ ಸರಿ ಇಲ್ಲ. ಎಷ್ಟು ನಾಟಕ ನಡ್ತೈತೆ ನೋಡಿ ನಮ್ಮ ಮನ್ಯಾಗ.
ಹ್ಞೂ
ಹೇಳ್ರಿಲ್ಲ, ಊಟ ಮಾಡೋ ಟೈಮ್ ಅಲ್ಲದ ಈಗ.
ಹ್ಞೂ
ಹಾಲದು ಕುಡಿದ್ರಿ, ಸ್ನ್ಯಾಕ್ಸ್ ಎಲ್ಲ ತಿನ್ರಿ, ಮತ್ತು ಸ್ನಾನ ಮಾಡೋರು ಕೈಕಾಲು ಮುಖ ತೊಗೊಳೋರು ಇದ್ರೆ ತೊಳ್ಕೊಳ್ರಿ, ಬೇಗ
ಹ್ಞೂ.
ಯಾಕೆ ಊಟ ಮಾಡಿ ಮಕ್ಕೊಂಡ್ಬಿಟ್.
ಮಲ್ಕೋರಿ. ಅದು ಹಾಂ, ಇದೆಲ್ಲ ಏನು ಹೊತ್ಕೊಂಬಂದ್ರಿ ಇಷ್ಟೆಲ್ಲ? ಹಾಂ, ಏನು ರೀಪಾ ನೀವು ಹಿಂಗೆ ಮಾಡಿದ್ರೆ ಹೆಂಗೆ? ಮೋಸ್ಟ್ಲಿ ಅಪ್ಪನ ಹೋಗಾಕೆದ್ದೇನು ಎಂಟು ಇಲ್ಲ, ಏನು ಮಾಡತ್ತಿಲ್ಲ.
ಮತ್ತೆ ಮತ್ತೆ ಅಮ್ಮ ಅಮ್ಮ ಹೇಳಮ್ಮ ಹೇಳಮ್ಮ ಹೇಳಮ್ಮ.
ಅದು ಅಲಾರಾಮ್ ಇಟ್ಟಿದ್ದಾರೆ. ನಾನು ಬೆಳಿಗ್ಗೆ ಬೆಳಿಗ್ಗೆ ತೋರಿಸ್ತೀನಿ ನಾ ಒಂದು ಸರಿ, ನಾ ಏನು ಹೇಳೇನ ಅದ್ರೊಳಗಂತ. ಅದು ಬೆಳಿಗ್ಗೆ ನಂಗೆ ಹೇಳಕ್ಕೆ ಅಲಾರಾಮ್ ಐತಿ. ನೀವು ಹೋಗಿ ಬರ್ತೀಗ ಬಂದಾನ ಶ್ರೇಷ್ಠ, ಮತ್ತು ಬೇಗ ಬರ್ಬೇಕು ನೋಡು.
ಅಮ್ಮ ಯಾವ ಚಲೋ ಬಟ್ಟೆ ಹಾಕೊಂಡು ಗೊತ್ತಿಲ್ಲ.
Thank you Appu. ಯಾಕೆ ಹಾಕೊಂಡಿದ್ದೀನಿ ಅಂತಂದ್ರೆ ಭಾಳ ದಿನದಿಂದ ಅದೇ ಅದಾದ ಬಟ್ಟೆ ಅದೇ ಅದಾದ ಬಟ್ಟೆ ಹಾಕೊಂಡ್ರೆ ಬೇಡಾಗಿತ್ತು ನನಗೆ.
ಕ್ಯಾಮೆರಾ.
ಹಾಕೊಳ್ಳೋದೇ ಇತ್ತು. ನನ್ನ ಕಡೆ ಬಟ್ಟೆಗಳು ಭಾಳಷ್ಟು ಅದಾವ.
ಹ್ಮ್.
ಬಟ್ಟೆಗಳು ನನಗೆ ಏನೂ ಕಮ್ಮಿ ಇಲ್ಲ. ಮತ್ತು ಮುಂದೆ ಬಟ್ಟೆಗಳು ನಂಗೆ ಸಿಗ್ತಾವಂತ ಗೊತ್ತದ. ಅದಕ್ಕೆ ನಾ ಹೇಳಿದ್ದೀನಲ್ಲ ನಿಮ್ಮೆಲ್ಲರಿಗೂ, ಈ ಕ್ಷಣ ನಿಮ್ದು ಅದ, ಎಷ್ಟಾಗ್ತದ ಅಷ್ಟು ಎಂಜಾಯ್ ಮಾಡ್ರಿ ಅಂತ. ಆಮೇಲೆ ನಾನು ಗೌನ್ ಅಂತ ಹೇಳಿ ನಿಮ್ಗೆ ಗೊತ್ತದ, ಆ ರೀತಿ ಮನೆಯೊಳಗೆ ಹಾಕೊಳಕ ನನಗೆ ಮಕ್ಕಳು ಹಾಕೊಡೋದಿಲ್ಲ, ಇಷ್ಟನೂ ಆಗಲ್ಲ ಅವರಿಗೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಹಾಕೋಬೇಡ ಅಂತಾರ. ಅದಕ್ಕೆ ಒನ್ ಪೀಸ್ ಟೈಪ್ ಈ ಈ ರೀತಿ ಬಿ ಎಸ್ ಸಿ ಒಳಗೆ ತೊಗೊಂಡಿದೀವಿ ನಾವು.
ನನಗೆ ಕಂಫರ್ಟ್ ಅದ ಇದು. ಮನೆಯೊಳಗೆ ನಾನು ಈ ಥರ ಯೂಸ್ ಮಾಡ್ತೀನಿ. ಅಪ್ಪುಗ ಇವತ್ತ ನಾನು ನಿಜ ಹೇಳ್ಬೇಕಂತಂದ್ರೆ ನಾನು ನಿಜ ಹೇಳ್ಬೇಕಂದ್ರೆ ಇವತ್ತು ಅಪ್ಪು ನಂಗೆ ಹೇಳ್ತಾನೇನೋ ಅನ್ಕೊಂಡಿದ್ದೆ ನಾನು. ಮಧ್ಯಾಹ್ನ ಬಂದ್ಮೇಲೆ ನಾನು ನನ್ನ ಮನಸ್ಸೊಳಗೆ ನಾನು ಅನ್ಕೋತಾ ಇದ್ದೆ, ಮತ್ತು ಅಮ್ಮ ಇವತ್ತು ಚಲೋ ಬಟ್ಟೆ ಹಾಕೊಂಡಿಲ್ಲ ಅಂತ ನೀನು. ಮತ್ತೆ ಅನಿಸಿದ್ದು ಪಾಪ ಏನೋ ಕೆಲಸ ಬಿಜಿ ಅದ ಏನೋ ಇರ್ತದೆ ಬಿಡು ಅವಂದ, ಎಷ್ಟೋ ಸಲ ನಂಗೆ ಹೇಳ್ಯಾನ ಏನೋ ಕೆಲಸದೊಳಗೆ ಇರ್ಬೋದು ಬಿಡು ಅಂತ ಅನ್ಕೊಂಡೆ. ಆದ್ರೂ ನಾ ಅನ್ಕೊಂಡಿದ್ದ ಥರ ಅವನ ಹೇಳೇ ಬಿಟ್ಟ, ಅಮ್ಮ ಇವ್ರು ಚಲೋ ಬಟ್ಟೆ ಹಾಕೊಂಡಾಳಂತ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ನಿಮ್ಗೆ ಏನಂತ ಹೇಳಿ, ಯಾಕಂದ್ರೆ ದಿನ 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 ಅವೇ ಅಂತಂದ್ರೆ ನೋಡೋದು ಅದು ಅದೊಂದು ಬೇರೆ ಇರ್ತದೆ. ಹೊಸದೇನಾದ್ರು ಸ್ಪೆಷಲ್ ಇರ್ತದಲ್ಲ, ಅದು ಭಾಳ ಸ್ಪೆಷಲ್ ಆಗಿರ್ತದೆ. ಅದಕ್ಕೆ ನೀವು ನಿಮ್ಮ ಕಡೆ ಇತ್ತಂದ್ರೆ ಬಟ್ಟೆಗಳು ಇತ್ತಂದ್ರೆ ಹಾಕೊಳ್ರಿ. ಹಳೆ ಹಳೆ ಬಟ್ಟೆಗಳ್ನ ಎಲ್ಲ ಸ್ವಲ್ಪ ಯಾರಿಗಾದ್ರೂ ಕೊಟ್ಟು ಬಿಡ್ರಿ. ಬಟ್ಟೆ ವಿಷಯ ಬರಂತೆ ಇಷ್ಟು ಮಾತಾಡ್ದೆ ನಿಮ್ಮ ಜೊತೆ, ಇಷ್ಟು ಮಾತಾಡ್ದೆ, ಇವತ್ತಂತೂ ಮಾತಿನ ಮಲ್ಲಿನ ಆಗ್ಬಿಟ್ಟೆ ನಾ. ಎರಡು ಚಪಾತಿ ಹೊಡೆದ ಶುರು ಆಗೈತೆ ನೋಡಿ. ದಿನಾಲು ಚಪಾತಿ ತಿಂದ ಪಲ್ಯ ತಿಂದು ಏನು ಮಾಡ್ತೀನಿ ಅಂತ ಗೊತ್ತಾಗ್ತಾ ಇಲ್ಲ, ಎಷ್ಟು ಮಾತಾಡ್ತೀನಿ ಗೊತ್ತಿಲ್ಲ.
ಹಾಂ.
ಮತ್ತೆ ನಾನು ಮತ್ತೆ ನಾನು ಇವತ್ತು ಈ ಲಾಗನ್ನ ನಾ ಇಲ್ಲೇ ಮುಗಿಸ್ತೀನಿ. ನನ್ನ ಕಿರಿಕಿರಿ, ನನ್ನ ವಟ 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 ನೀವು ಸಹನ್ ಮಾಡ್ಕೋತಾ ಇದ್ದೀರಲ್ಲ, ನಿಮಗ ನನ್ನ ಕಡೆಯಿಂದ ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ.